ಆಸೆ ಇದ್ದಿದ್ದು ಕಾರ್ಪೊರೇಟರ್ ಆಗ್ಬೇಕು ಅಂತ, ಆದ್ರೆ ದರ್ಶನ್ ಸಹವಾಸದಿಂದ ತುಳಿದಿದ್ದು ಮಾತ್ರ ಜೈಲಿನ ಮೆಟ್ಟಿಲು. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಎ ಫಾರ್ಟೀನ್ ಎ ಹದಿನಾಲ್ಕು ಪ್ರದೋಷ್ ಅರೆಸ್ಟ್ ಆಗಿದ್ದಾನಲ್ಲ, ಈತನ ಹಿನ್ನೆಲೆಯನ್ನ ನಾವು ಚೆಕ್ ಮಾಡ್ತಾ ಇದ್ದೀವಿ. ದರ್ಶನ್ ಅತ್ಯಾಪ್ತನಾಗಿ ಗುರುತಿಸಿಕೊಂಡಿದ್ದ ಈ ಪ್ರದೋಷ್ ಈ ಕಂಬಿ ಹಿಂದೆ ಇದ್ದಾನೆ. ಈತ ಕಾರ್ಪೊರೇಟರ್ ಆಗ್ಬೇಕಂತ ಬಹಳ ಆಸೆ ಇತ್ತು, ಬಟ್ ಈಗ ಪಾಪ ಜೈಲಲ್ಲಿದ್ದಾನೆ. ಬಿಬಿಎಂಪಿ ಚುನಾವಣೆಯಲ್ಲಿ ಗಿರಿನಗರ ವಾರ್ಡ್ನಿಂದ ಸ್ಪರ್ಧೆಗೆ ಈತ ಸಿದ್ಧತೆಯನ್ನ ಮಾಡ್ಕೊಂಡಿದ್ದ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಡಿ ಕಂಪನಿ ಕೊಲೆ ಕೇಸ್ನಲ್ಲಿ ಭಾಗಿಯಾಗಿ ಈಗ ಅಂಡರ್ ಆಗ್ಬಿಟ್ಟಿದ್ದಾನೆ. ಮಾರಣಾಂತಿಕ ಹಲ್ಲೆ ಆರೋಪದ ಅಡಿ ಪ್ರದೋಷ್ನನ್ನ ಅರೆಸ್ಟ್ ಮಾಡಲಾಗಿದೆ. ನಾನು ದರ್ಶನ್ ಜೊತೆಗೆ ನಾನು ಕೂಡ ಆರಾಮಾಗಿ ಆ, ಎಲ್ಲರ ಪರಿಚಿತನಾಗಬಹುದು ಅಂತ ಅನ್ಕೊಂಡಿದ್ದ. ಪಾಪ ಆತ ಪಬ್ಲಿಸಿಟಿ ಪಡ್ಕೊಳ್ತಾ ಇರೋದು ಈಗ ಬೇರೆ ತರ. ಕಾರ್ಪೊರೇಟರ್ ಆಗ್ಬೇಕು ಅಂತ ಆಸೆನ ಇಟ್ಕೊಂಡಿದ್ದ ಈತನೇ. ನೀವು ಗಮನಿಸ್ತಾ ಇದ್ದೀರಲ್ಲ ಟಿವಿ ಫೈವ್ ಸ್ಕ್ರೀನ್ ಮೇಲೆ, ಈತನೇ ದರ್ಶನ್ ಮುಖಾಂತರವಾಗಿನೇ ಟಿಕೆಟ್ ಪಡ್ಕೋಬೇಕು ಅಂತನೂ ಅನ್ಕೊಂಡಿದ್ನಂತೆ. Because Darshan ಒಂದಷ್ಟು ಪ್ರಚಾರ ಕಾರ್ಯಗಳಲ್ಲಿ ಮತ್ತು ಪೊಲಿಟಿಷಿಯನ್ಸ್ಗಳ ಜೊತೆಗೆ ಚೆನ್ನಾಗಿ ಇದ್ದಿದ್ರಿಂದ ತಾನು ಆ ಒಂದು ಪ್ರಭಾವವನ್ನು ಬೀರಿ ಟಿಕೆಟ್ ಅನ್ನ ಪಡ್ಕೊಳ್ಬಹುದು ಅನ್ನುವಂಥ ಆಸೆಯನ್ನ ಇಟ್ಕೊಂಡು ದರ್ಶನ್ ಏನ್ ಹೇಳಿದ್ರು ಕೂಡ ಈತ ಮಾಡ್ತಿದ್ನಂತೆ. ಓಕೆ ಅಣ್ಣ, ಓಕೆ ಬಾಸ್ ಅಂತ ಏನ್ ಕೆಲಸ ಕೊಟ್ರು ಮಾಡ್ತಾ ಇದ್ನಂತೆ. ಅದೇ ಈಗ ಮುಳು ಆಗಿರೋದು. ಈಗ ದರ್ಶನ್ ಜೊತೆಗೆ ಈತ ಕೂಡ ಜೈಲು ಸೇರ್ಬೇಕಾದಂತ ಪರಿಸ್ಥಿತಿ. ಸಾಕಷ್ಟು ಆಸೆಯನ್ನ ಇಟ್ಕೊಂಡಿದ್ದ, ಕಾರ್ಪೊರೇಟರ್ ಆಗ್ಬೇಕು, ಎಲೆಕ್ಷನಿಗೆ ನಿಂತ್ಕೋಬೇಕು, ಟಿಕೆಟ್ ಪಡ್ಕೋಬೇಕು, ಓಡಾಡ್ಬೇಕು, ದರ್ಶನ್ ಕೈಲೇ ಪ್ರಚಾರ ಮಾಡಿಸ್ಬೇಕು, ಗೆಲ್ಬೇಕು ಅಂತೆಲ್ಲ. ಬಟ್ ಎಲ್ಲ ತಲೆಕೆಳಗಾಗಿದೆ. ಎಸ್, ಈ ಆರೋಪಿಗಳ ಹಿನ್ನೆಲೆಯನ್ನ ಗಮನಿಸ್ತಾ ಇದ್ವಿ. ಒಬ್ಬ ಕ್ಯಾಬ್ ಡ್ರೈವರು, ಒಬ್ಬ ಇನ್ಯಾವುದೋ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದ, ಇನ್ನೊಬ್ಬ ನೋಡಿದ್ರೆ ಕಾರ್ಪೊರೇಟರ್ ಆಗ್ಬೇಕಂತ ಆಸೆಯನ್ನ ಇಟ್ಕೊಂಡಿದ್ದ, ಇನ್ನೊಬ್ಬ ನೋಡಿದ್ರೆ ಅಭಿಮಾನಿ ಆಗಿದ್ದ, ಮತ್ತೊಬ್ಬ ನೋಡಿದ್ರೆ ಅಧ್ಯಕ್ಷ ಆಗಿದ್ದ, ಅಭಿಮಾನಿಗಳ ಸಂಘದ ಅಧ್ಯಕ್ಷ ಆಗಿದ್ದ. ಇವ್ರು ಎಲ್ಲರೂ ಮಾಡ್ತಾ ಇದ್ದಿದ್ದು ಒಂದೇ ಕಾರಣಕ್ಕೆ, ಡಿ ಬಾಸ್ ಹೇಳಿದ್ರು, ನಮ್ಮ ಬಾಸ್ ಹೇಳಿದ್ಮೇಲೆ ಮುಗೀತು, ಆ ಗೆರೆ ದಾಟಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸಗಳು ಮಾಡ್ತಾ ಇದ್ದಿದ್ದು. ದರ್ಶನ ಇಂಪ್ರೆಸ್ ಮಾಡಬೇಕು, ಬಾಸ್ಗಿನ್ನಷ್ಟು ಹತ್ರ ಆಗಬೇಕು, ನಾವು ಕೂಡ ಒಳ್ಳೆ ರೇಂಜ್ನಲ್ಲಿ ಇರಬೇಕು, ಬಾಸ್ ಅಕ್ಕಪಕ್ಕ ಓಡಾಡ್ಕೊಂಡು ಅಂತ ಅನ್ಕೊಂಡು ಇದ್ದವ್ರು ಇವತ್ತು ಒಳ್ಳೆ ರೇಂಜ್ಗೆ ಹೋಗ್ತಾ ಇದ್ದಾರೆ ಬಾಸ್ ಜೊತೆಗೇನೆ ಅಕ್ಕಪಕ್ಕದಲ್ಲೇ. ಸೊ ಈ ಥರದ ಸಮಸ್ಯೆಗಳಾಗಿದೆ. ಆರೋಪಿಗಳ ಹಿನ್ನೆಲೆಯನ್ನ ಗಮನಿಸ್ತಾ ಇದ್ದೀವಿ. ಎಲ್ಲರೂ ಒಂದೊಂದು ಉದ್ದೇಶವನ್ನ ಇಟ್ಕೊಂಡು ಈ ಕೊಲೆ ಕೇಸ್ನಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.